Praise Lord. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಜಯದ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ನಾನು ಸ್ವಾಗತಿಸ್ತಾ ಇದ್ದೇನೆ. ಬನ್ನಿ, ಇವತ್ತಿನ ದಿನವು ಕರ್ತನಿಂದ ನೇಮಿಸಲ್ಪಟ್ಟಿದೆ. ಇದರಲ್ಲಿ ನಾವು ಆನಂದ ಪಡೋಣ, ಸಂತೋಷ ಪಡೋಣ. ಪ್ರಿಯರೇ, ಎಲ್ಲಿಂದ ನೀವು ವಾಚ್ ಮಾಡ್ತಾ ಇದ್ದೀರಿ? ಬನ್ನಿ, ನಾವು ಒಟ್ಟಾಗಿ ನಮ್ಮ ತಂದೆಯ ದೇವರನ್ನು ಆರಾಧಿಸುವ, ಆತನ ಮಹಿಮೆ ಪಡಿಸುವ. ನಿಮ್ಮ ಕಷ್ಟ, ಸಂಕಟ, ದುಃಖ, ನೋವು, ಚಿಂತೆ, ಬಾಧೆಯಲ್ಲಿ ಅಥವಾ ಯಾವುದೋ ಒಂದು ಪರಿಸ್ಥಿತಿಯಲ್ಲಿ ನೀವು ಇದ್ದಿರ್ಬೋದು. ಭಯಪಡಬೇಡ್ರಿ. ಕರ್ತನು ನಿಮ್ಮ ಜೊತೆಯಲ್ಲಿದ್ದಾನೆ, ನಿಮ್ಮನ್ನು ಸಂತೈಸ್ತಾನೆ, ನಿಮ್ಮನ್ನು ಆದರಿಸ್ತಾನೆ, ನಿಮ್ಮನ್ನು ಬಲಪಡಿಸ್ತಾನೆ, ಆತ ನಿಮ್ಮನ್ನು ಕಟ್ಟುತ್ತಾನೆ. ಓಕೆ, ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡುವ ಮುಂಚೆ ಸ್ವಲ್ಪ ಹೊತ್ತು ತಂದೆಯ ದೇವರನ್ನು ಆರಾಧಿಸುವ, ಮತ್ತೆ ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡುವ.
Praise God. Good morning ಎಲ್ಲರಿಗೂ. Blessed morning. ಈ ಶುಭ ಮುಂಜಾನೆಯಲ್ಲಿ ಅದನ್ನು ನಾವು ಆರಾಧಿಸುವ, ಆತನ ನಾಮವನ್ನು ನಾವು ಮೇಲಕ್ಕೆತ್ತುವ. ಆತನೇ ನಮ್ಮ ನಾಯಕನಾಗಿದ್ದಾನೆ. ನಾವು ಆತನನ್ನು ಸ್ತುತಿಸುವ, ಆರಾಧಿಸುವ. Yes, thank you Jesus. Jesus, hallelujah. ಯೇಸು ಯೇಸು ನಾಯಕನು, ನನ್ ಪ್ರಾಣ ಪ್ರಿಯನು. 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 ಹಾಡುವೆವು ನಾವು, ಸ್ತುತಿಸುವೆವು ನನ್ ಪ್ರಿಯ ಯೇಸುವನ್ನೇ. ಹಾಡುವೆವು ನಾವು, ಸ್ತುತಿಸುವೆವು ನನ್ ಪ್ರಿಯ ಯೇಸುವನ್ನೇ. ಯೇಸು ಯೇಸು ನನ್ನೊಂದಿಗೆ, ಯೇಸು ಯೇಸು ಎಂದೆಂದಿಗೂ. ಯೇಸು ಯೇಸು ನನ್ನೊಂದಿಗೆ, ಯೇಸು ಯೇಸು ಎಂದೆಂದಿಗೂ. ಯೇಸು ಯೇಸು ನಾಯಕನು, ನನ್ ಪ್ರಾಣ ಪ್ರಿಯನು. ಯೇಸು ಯೇಸು ನಾಯಕನು, ನನ್ ಪ್ರಾಣ ಪ್ರಿಯನು. Thank you, Jesus. ಆತನು ಬರುವನು ನಮ್ಮನ್ನು ಕರೆದೊಯ್ಯಲು. Yes, thank you, Lord. Hallelujah. Thank you, Jesus. ಬರುವನು ನನ್ನ ಕರ್ತನು ನನ್ನನ್ನು ಕರೆದೊಯ್ಯಲು. ಬರುವನು ನನ್ನ ಕರ್ತನು ನನ್ನನ್ನು ಕರೆದೊಯ್ಯಲು. ಮೇಘಾದ ಮೇಘಾದ ಮಾರ್ಗವಾಗಿ ಬರುವನು ನನ್ನ ಪ್ರಿಯನು. ಮೇಘಾದ ಮೇಘಾದ ಮಾರ್ಗವಾಗಿ ಬರುವನು ನನ್ನ ಕರ್ತನು. ಯೇಸು ಯೇಸು ನಾಯಕನು, ನನ್ ಪ್ರಾಣ ಪ್ರಿಯನು. ಯೇಸು ಯೇಸು ನಾಯಕನು, ನನ್ ಪ್ರಾಣ ಪ್ರಿಯನು.
Thank you, Lord.
ನನ್ ಪ್ರಾಣ ಪ್ರಿಯನು.
ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇವತ್ತು ನಾವು ಧ್ಯಾನಕ್ಕೆ ತೆಗೆದುಕೊಂಡಂಥ ದೇವರ ವಾಕ್ಯದ ಭಾಗ ಜ್ಞಾನೋಕ್ತಿ 21:25. ಅದರರ್ಥ ಜ್ಞಾನೋಕ್ತಿ 21ನೇ ಜ್ಞಾನೋಕ್ತಿ 21ನೇ ಅಧ್ಯಾಯ 25ನೇ ವಚನ. ಈ ವಚನವನ್ನು ನಾವು ಓದುವ ಮತ್ತೆ ಅದರ ಮೇಲೆ ನಾವು ಧ್ಯಾನ ಮಾಡುವ. ಧರ್ಮಿಯು ಹಿಂತೆಗೆಯದೆ ಕೊಡುವನು, ಲೋಭಿಯು ದಿನವೆಲ್ಲ ಆಶಿಸ್ತಲೇ ಇರುವನು. ಇಲ್ಲಿ ದೇವರ ವಾಕ್ಯ ಇದೆ, ಧರ್ಮಿ. ಧರ್ಮಿ ಅಂತ ಹೇಳಿದ್ರೆ ಕೊಡುವ ವ್ಯಕ್ತಿ. ಬೈಬಲ್ ಹೇಳ್ತದೆ, ಧರ್ಮಿಯು ಹಿಂತೆಗೆಯದೆ ಕೊಡುವನು. He always giving. His mentality, ಆತನ ಮನೋಸ್ಥಿತಿ ಏನಂತ ಹೇಳಿದರೆ ಯಾವಾಗಲೂ ಇತರರಿಗೆ ಹೆಲ್ಪ್ ಮಾಡುವಂಥದ್ದು, ಕೊಡುವಂಥದ್ದು.
ಬಟ್ ಲೋಭಿ ಅಂದರೆ ಆಸೆ ಪಡುವ, ಯಾರು ನನಗೆ ಈ ಥರ ಕೊಡ್ತಾರೆ, ಯಾರು ನನಗೆ ಹೆಲ್ಪ್ ಮಾಡ್ತಾರೆ, ಯಾರು ನನಗೆ ಸಪೋರ್ಟ್ ಮಾಡ್ತಾರೆ. ಬೈಬಲ್ ದಿನವೆಲ್ಲ ಹೋಲ್ ಡೇ ಆತನು ಆಶಿಸ್ತಲೇ ಇರುವನು. ಇನ್ನೊಂದು ಕಡೆಯಲ್ಲಿದೆ ಸ್ಟಿಂಜಿ ಮ್ಯಾನ್ ಅಂತ. ಸ್ಟಿಂಜಿ, ಜಿಪುಣ ವ್ಯಕ್ತಿ ಅಂದರೆ ಅವನು ಯಾವತ್ತೂ ಕೊಡುವುದಿಲ್ಲ, ಅವನು ಯಾವಾಗಲೂ ಬಯಸುವಂಥದ್ದು, ಯಾರು ನನಗೆ ಕೊಡ್ತಾರಂತ. ಪ್ರಿಯರೇ, ದೇವರ ರಾಜ್ಯ ಅದು ಅಲ್ಲ. ದೇವರ ರಾಜ್ಯ ಯಾರು ನಮಗೆ ಕೊಡ್ತಾರೆ ನಾವು ಕಾಯುವಂಥದ್ದಲ್ಲ. That is not a principle of the kingdom. Kingdom principle ಅಂತ ಹೇಳಿದರೆ ನೀನು ಕೊಡಬೇಕು. ನೀನು ಕೊಡುವಂಥದ್ದು ಅದು ಬೀಜವಾಗಿರುತ್ತದೆ. ನೀನು ಕೊಡುವಂಥದ್ದು ಅದು ನಿನ್ನ ಫ್ಯೂಚರ್ ಆಗಿರ್ತದೆ. ನೀನು ಕೊಡುವಂಥದ್ದು ಅದು ನಿನಗೆ ಬೆಳೆಯಾಗಿ ಪರಿವರ್ತನೆಗೊಳ್ಳುತ್ತದೆ. ನೀನು ಕೊಡುವಂಥದ್ದು ಯಾವ ರಾಜ್ಯದಲ್ಲಿ ನೀನು ಹುಟ್ಟಿದ್ದೀಯೋ ಆ ರಾಜ್ಯದಲ್ಲಿ ನೀನು ಫಂಕ್ಷನ್ ಆಗುತ್ತೆ. ಅದಕ್ಕೆ ಯೇಸು ಸ್ವಾಮಿ ಒಂದು ಸಾಮ್ಯ ಹೇಳಿದ, ಏನು ತಿನ್ನುವುದು, ಏನು ಕುಡಿಯುವುದು, ಏನು ಹೊದ್ದುಕೊಳ್ಳುವುದು, ಇವುಗಳಿಗೆಲ್ಲ ತವಕ ಪಡುವುದು ಅಜ್ಞಾನಿಗಳು. ಮೊದಲು ದೇವರ ರಾಜ್ಯಕ್ಕಾಗಿಯೂ ಆತನ ನೀತಿಗಾಗಿ ತವಕ ಪಡ್ರಿ, ಇದರ ನಂತರ ಎಲ್ಲವೂ ನಿಮಗೆ ಹಿಂಬಾಲಿಸುವಂಥದ್ದು. ಓಕೆ, ಯಾವಾಗ ನೀವು ಫೈತಲ್ಲಿ, ಯಾವಾಗ ನೀವು ಪರೋಪಕಾರ ಮಾಡುತ್ತೀರಿ, ನಾಲ್ಕು ಸಂಗತಿಗಳು ಅಪೋಸ್ತಲ ಪೌಲ ತಿಮೋತಿಗೆ ಇಲ್ಲಿ ಬರೆಯುತ್ತಾನೆ. ಬೇಕಾದ್ರೆ ನಾನು ಓದ್ತೇನೆ. I will read for you. Apostle Paul ತಿಮೋತಿಗೆ ಹೇಳ್ತಾನೆ, 6ನೇ ಅಧ್ಯಾಯ 17ನೇ ವಚನದಲ್ಲಿ ಓದಿದ್ದು ನಮಗೆ ಸಿಗ್ತದೆ. ಇಹಲೋಕ ವಿಷಯದಲ್ಲಿ ಐಶ್ವರ್ಯವುಳ್ಳವರು ಅಹಂಕಾರಿಗಳಾಗಿರದೆ, ಅಸ್ಥಿರವಾದ ಐಶ್ವರ್ಯದ ಮೇಲೆ ನಿರೀಕ್ಷೆಯನ್ನಿಡದೆ, ನಮ್ಮ ಅನುಭೋಗಕ್ಕೋಸ್ಕರ ನಮಗೆಲ್ಲವನ್ನು ಹೇರಳವಾಗಿ ದಯಪಾಲಿಸುವ ದೇವರ ಮೇಲೆ ನಿರೀಕ್ಷೆಯನ್ನಿಡಬೇಕೆಂತಲೂ, ವಾಸ್ತವವಾದ ಜೀವವನ್ನು ಹೊಂದುವುದಕ್ಕೋಸ್ಕರ ಅವರು ಒಳ್ಳೆಯದನ್ನು ಮಾಡುವವರು, ಸತ್ಕಾರ್ಯಗಳಲ್ಲಿ ಐಶ್ವರ್ಯವಂತರು, ದಾನ ಧರ್ಮಗಳನ್ನು ಮಾಡುವವರು, ಪರೋಪಕಾರ ಮಾಡುವವರು ಆಗಿದ್ದು, ಮುಂದಿನ ಕಾಲಕ್ಕೆ ಒಳ್ಳೆಯ ಅಸ್ತಿವಾರವಾಗುವಂಥವುಗಳನ್ನು ತಮಗೆ ಕೂಡಿಸಿಟ್ಟುಕೊಳ್ಳಬೇಕೆಂದು ಅವರಿಗೆ ಆಜ್ಞಾಪಿಸು. ಇದರಲ್ಲಿ ಇಂಪಾರ್ಟೆಂಟ್, ಮುಂದಿನ ಕಾಲಕ್ಕೆ ಒಳ್ಳೆಯ ಅಸ್ತಿವಾರವಾಗುವಂಥವುಗಳನ್ನು ತಮಗೆ ಕೂಡಿಸಿಟ್ಟುಕೊಳ್ಳಬೇಕೆಂದು ಬೋಧಿಸು. ನೀನು ಏನೆಲ್ಲ ಈ ನಾಲ್ಕು ಸಂಗತಿಗಳನ್ನು ಮಾಡುತ್ತಿ ನಾವು ನೋಡ್ತೇವೆ.
6ನೇ ಅಧ್ಯಾಯ 19ನೇ ವಚನ, ತಿಮೋತಿ, ನಿನ್ನ ಹಣದ ಮೇಲೆ ನೀನು ದೃಷ್ಟಿ ನೆಡದೆ ನಿನ್ನ ಹತ್ರ ಏನು ಇದೆ ವಾಸ್ತವವಾದ ಜೀವನ ಹೊಂದುವಂತೆ ಹೊಂದುವುದಕ್ಕೋಸ್ಕರ ಅವರು ಒಳ್ಳೆಯದನ್ನು ಮಾಡುವವರು. ಒಳ್ಳೆಯದನ್ನು ಮಾಡುವಂತ ಹೇಳಿದರೆ ಏನಂತಾರೆ, ಕೊಡುವಂಥದ್ದು, ಸಪೋರ್ಟ್ ಮಾಡುವಂಥದ್ದು, ಹೆಲ್ಪ್ ಮಾಡುವಂಥದ್ದು, ಒಳ್ಳೆಯದನ್ನು ಮಾಡುವವರು, ಸತ್ಕಾರ್ಯಗಳಲ್ಲಿ ಐಶ್ವರ್ಯವಂತರು. ಸತ್ಕ್ರಿಯೆಯಲ್ಲಿ ಕೊಡಲಿಕ್ಕೆ ಇರುವಂಥದ್ದು. ನಿಮ್ಮ ಮನೆಗೆ ಬರ್ತಾ ಇದ್ದೀರಿ, ಅವರಿಗೆ ನೀರು ಕೊಡ್ತಾ ಇದ್ದೀರಿ, ಊಟ ಕೊಡ್ತಾ ಇದ್ದೀರಿ, ಹಾನರ್ ಮಾಡ್ತಾ ಇದ್ದೀರಿ. You something you giving, you releasing something. Okay. ದಾನ ಧರ್ಮಗಳನ್ನು ಮಾಡುವವರು, ಪರ ಉಪಕಾರ ಮಾಡುವವರು ಆಗಿದ್ದು. ಇದು ಫ್ಯೂಚರ್. ನೀನು ಏನು ಈ ನಾಲ್ಕು ಸಂಗತಿಗಳನ್ನು ಮಾಡುತ್ತಿ, ನೀನು ಅದನ್ನು ಬಿತ್ತುತ್ತಿ. ನೀನು ಜ್ಞಾನಿ ಅಂತ ಬೈಬಲ್ ಹೇಳ್ತದೆ. ಅದಕ್ಕೆ ಬೈಬಲ್ ಹೇಳ್ತದೆ, ಧರ್ಮಿಯು ಹಿಂತೆಗೆಯದೆ ಕೊಡುವನು, ಲೋಭಿಯು ದಿನವೆಲ್ಲ ಆಶಿಸ್ತಲೇ ಇರುವನು. ಅವನಿಗೇನು ಸಿಗುವುದಿಲ್ಲ. Stingy man. You always desire something from somebody. ಏನಾದರೂ ಅವನಿಗೆ ಬೇಕು. ಅದಕ್ಕೆ ಇವತ್ತು ಜನರು ಒಂದು ಮಾತು ಹೇಳ್ತಾರೆ, ಎಕ್ಲೇಷಿಯಸ್ ಅಂದರೆ ಪ್ರಸಂಗಿಯಲ್ಲಿ 7ನೇ ಅಧ್ಯಾಯದಲ್ಲಿ ಓದಿದರೆ ನಿಮಗೆ ಸಿಗ್ತದೆ. ಪ್ರಸಂಗಿ 7 chapter 10 verse, 7ನೇ ಅಧ್ಯಾಯ 10ನೇ ವಚನದಲ್ಲಿ, ಹಿಂದಿನ ಕಾಲವು ಈ ಕಾಲಕ್ಕಿಂತ ಮೇಲಾದ್ದಕ್ಕೆ ಕಾರಣವೇನು ಅನ್ನಬೇಡ. ಹಿಂದಿನ ಕಾಲವು ಈ ಕಾಲಕ್ಕಿಂತ ಮೇಲಾದ್ದಕ್ಕೆ ಕಾರಣವೇನು ಅನ್ನಬೇಡ. ನೀನು ಈ ವಿಷಯದಲ್ಲಿ ವಿಚಾರಿಸುವುದು ಜ್ಞಾನ ಕಾರ್ಯವಲ್ಲ. ನೀನು ಈ ರೀತಿಯಾಗಿ ಮಾತಾಡುವಂಥದ್ದು ಜ್ಞಾನ ಕಾರ್ಯವಲ್ಲ. This not a wisdom. ಓ, ನಾವು ಚಿಕ್ಕ ಇರುವಾಗ ಎಷ್ಟು ನಮಗೆ ತಿನ್ಲಿಕ್ಕಿತ್ತು, ಎಷ್ಟು ನಮಗೆ ಒಳ್ಳೆ ನಾವು ಬಿಸ್ನೆಸ್ಸಲ್ಲಿ ಅಭಿವೃದ್ಧಿ ಆಗಿದ್ದೆವು, ನಾವೆಷ್ಟು ರಿಚ್ ಆಗಿದ್ದೆವು, ಎಷ್ಟು ನಾವು ಒಳ್ಳೆ ಬಟ್ಟೆ ಹಾಕ್ತಾ ಇದ್ದೆವು, ಹಿಂದಿನ ಕಾಲದಲ್ಲಿ ಎಷ್ಟು ಒಳ್ಳೇದಿತ್ತು, ಈಗ ಏನಾಗಿದೆ? ಹಿಂದಿನ ಕಾಲವು ಇಂದಿನ ಕಾಲಕ್ಕಿಂತ, ಬೈಬಲ್ ಹಿಂದಿನ ಕಾಲವು ಈ ಕಾಲಕ್ಕಿಂತ ಮೇಲಾದ್ದಕ್ಕೆ ಕಾರಣವೇನು ಅನ್ನಬೇಡ. ನೀನು ವಿಷಯದಲ್ಲಿ ವಿಚಾರಿಸುವುದು ಜ್ಞಾನ ಕಾರ್ಯವಲ್ಲ. ಹಿಂದೆ ನೀನು ಏನು ಪರೋಪಕಾರ ಮಾಡಿದ್ದಿ, ಹಿಂದೆ ನೀನು ಏನು ದಾನ ಧರ್ಮ ಮಾಡಿದ್ದಿ, ನೀನು ಏನು ಹಿಂದೆ ಸತ್ಕ್ರಿಯೆಗಳನ್ನು ಮಾಡಿದ್ದಿ, ನೀನು ಏನು ಹಿಂದೆ ಒಳ್ಳೆಯ ಸಂಗತಿಗಳನ್ನು ಮಾಡಿದ್ದಿ, ಅದರ ಹಾರ್ವೆಸ್ಟ್ ಇವತ್ತಾಗಿದೆ. ನೀನು ಹಿಂದಿನ ಕಾಲದಲ್ಲಿ ಲೋಭಿಯಾಗಿದ್ದ ಕಾರಣ, ನೀನು ಹಿಂದಿನ ಕಾಲದಲ್ಲಿ ಜಿಪುಣನಾಗಿದ್ದ ಕಾರಣ, ಹಿಂದಿನ ಕಾಲದಲ್ಲಿ ನೀನು ಬೀಜವನ್ನು ಬಿತ್ತದೇ ಇದ್ದ ಕಾರಣ ಇವತ್ತು ನಿನ್ನ ಜೀವಿತದಲ್ಲಿ ಹಾರ್ವೆಸ್ಟ್ ಇಲ್ಲ.
No harvest. ಅದಕ್ಕೆ ದೇವರ ವಾಕ್ಯ ಹೇಳ್ತದೆ, ಹಿಂದಿನ ಕಾಲವು ಈ ದಿನಕ್ಕಿಂತ ಮೇಲಾದಕ್ಕೆ ಕಾರಣವೇನು? ವಿವೇಕಿಗೆ ಜೀವದ ಮಾರ್ಗವು ಅದು ಮೇಲು ಮೇಲಕ್ಕೆ ಹೋಗ್ತದೆ. ಎವ್ರಿ ಡೇ ನಿನ್ನ ಒಳ್ಳೆಯ ದಿನಗಳು ನಿನಗೆ ಮೇಲು ಮೇಲಕ್ಕೆ ಹೋಗುತ್ತವೆ. ಕಾರಣವೇನು? ವಿಚಾರಿಸಿದ್ದು ಕಾರಣವೇನು? ಇದು ಜ್ಞಾನ ಕಾರ್ಯ ಅಲ್ಲ. ಬೈಬಲ್ ಹೇಳ್ತದೆ, ಜ್ಞಾನವು ನಮಗೆ ದೇವರ ವಾಕ್ಯದಲ್ಲಿ ಕೊಡಲ್ಪಟ್ಟಿದೆ. ಪ್ರಿಯರೇ, ನೀವು ಏನು ಇತರರಿಗೆ ನೀವು ಮಾಡುತ್ತೀರಿ, that's a seed. ಯೇಸು ಸ್ವಾಮಿ ಒಂದು ಮಾತು ಹೇಳಿದ, ಇತರರು ನಿನಗೆ ಏನು ಮಾಡಬೇಕೆಂದು ಬಯಸ್ತೀಯೋ ಅದನ್ನು ಇವತ್ತೇ ಮಾಡು. ಇದು ಪ್ರವಾದಿಗಳ ಮತ್ತು ಧರ್ಮಶಾಸ್ತ್ರದ ತಾತ್ಪರ್ಯ. That's a principle. ಏನು ನಿನಗೆ ಇತರರು ಮಾಡಬೇಕು? ಇತರರು ನಿನ್ನ ಬಗ್ಗೆ ಒಳ್ಳೆಯದು ಮಾತಾಡಬೇಕಾ? ಇತರರು ನಿನಗೆ ಕಷ್ಟದಲ್ಲಿದ್ದಾರೆ, ದುಃಖದಲ್ಲಿದ್ದಾರೆ, ನೀನು ಕಣ್ಣು ಮುಚ್ಚಿಕೊಳ್ತಾ ಇದೀಯಾ? The Bible ಹೇಳ್ತದೆ, ಬಡವನ ಮೊರೆಗೆ ಕಿವಿ ಮುಚ್ಚಿಕೊಳ್ಳುವವನಿಗೆ ಒಂದು ದಿನ ಬರುತ್ತದೆ, ತಾನೇ ಮೊರೆ ಇಟ್ಟಾಗ ಯಾರೂ ಕಿವಿಗೊಡುವುದಿಲ್ಲ ಅಂತ. ಇದೆಯಾ ಸತ್ಯವೇದದಲ್ಲಿ? ಸತ್ಯವೇದದಲ್ಲಿ ಬರೆಯಲ್ಪಟ್ಟಿದೆ. ನಾವು ಓದಿ ನಮಗೆ ಸಿಗ್ತದೆ. ಜ್ಞಾನೋಕ್ತಿ 21ನೇ ಅಧ್ಯಾಯ 13ನೇ ವಚನ. ಬಡವನ ಮೊರೆಗೆ ಕಿವಿ ಮುಚ್ಚಿಕೊಳ್ಳುವವನು ತಾನೇ ಮೊರೆ ಇಡುವಾಗ ಯಾರು ಉತ್ತರ ಕೊಡರು. ಅಂದ್ರೆ ಅಪರ್ಚುನಿಟಿ ಸಿಕ್ಕಿದಾಗ, ಒಬ್ಬ ವ್ಯಕ್ತಿ ಕಷ್ಟದಲ್ಲಿರುವಾಗ ನಿನ್ನ ಹತ್ರ ಇತ್ತು, ನಿನ್ನ ಹತ್ರ ಇತ್ತು, ನೀನದನ್ನು ಶೇರ್ ಮಾಡಲಿಲ್ಲ. ನಿನ್ನ ಹತ್ರ ಇತ್ತು, ನೀನದನ್ನು ಕೊಡಲಿಲ್ಲ. ನಿನ್ನ ಹತ್ರ ಇತ್ತು, ನೀನು ಕೊಡಲಿಲ್ಲ. The time ಬರ್ತದೆ, ಸೀಸನ್ ಬರ್ತದೆ, ನೀನು ಏನು ಬಿತ್ತುತ್ತಿ ಅದನ್ನು ನೀನು ಕೊಯ್ಯುತ್ತಿ. ಇವತ್ತು ನೀನು ಏನಾಗಿದ್ದಿ, ನೀನು ನಿನ್ನೆ ಬಿತ್ತಿದ್ದು. ಇವತ್ತು ನೀನು ಏನಾಗಿದ್ದಿ, ಅದು ನಿನ್ನೆ ಮಾತಾಡಿದ್ದು. ಇವತ್ತು ನೀನು ಏನಾಗಿದ್ದಿ, ನಿನ್ನೆ ನೀನು ಏನು ಮಾಡಿದ್ದಿ. ನಿನ್ನೆ ನಿನ್ನ ಜೀವಿತ, ಇವತ್ತಿನ ನಿನ್ನ ಬೆಳೆ. ನಿನ್ನ ಪ್ರತಿಯೊಂದು ಮಾತು, ನಿನ್ನ ಪ್ರತಿಯೊಂದು ಆಕ್ಷನ್ ಅದು ಬೀಜವಾಗಿ ಪರಿವರ್ತನೆಗೊಳ್ತದೆ. It's a seed in the realm of the spirit. ಆತ್ಮಿಕ ಲೋಕದಲ್ಲಿ ಅದು ಸೀಡ್ ಆಗಿರ್ತದೆ. ಸ್ವಲ್ಪ ಬಿತ್ತುವವನು ಸ್ವಲ್ಪವನ್ನು ಕೊಯ್ಯುವವನು, ಹೆಚ್ಚಾಗಿ ಬಿತ್ತುವವನು ಹೆಚ್ಚಾಗಿ ಕೊಯ್ಯುವವನು. ಒಬ್ಬ ಒಳ್ಳೆಯ ರೈತ ಆತನು ಏನು ಮಾಡ್ತಾನಂತ ಹೇಳಿದರೆ, ಆತನ ನಂಬಿಕೆಯಲ್ಲಿ ಆತನು ಬಿತ್ತುತ್ತಾನೆ. ಅವನು ಬಿತ್ತುವ ಬಗ್ಗೆ ನೋಡ್ತಾನೆ, ಬಿತ್ತುವ ಬಗ್ಗೆ ನೋಡ್ತಾನೆ, ಆತನ ಹಾರ್ವೆಸ್ಟ್ ಬಗ್ಗೆ ಆಲೋಚನೆ ಮಾಡ್ತಾನೆ. ಹಾರ್ವೆಸ್ಟ್ ಅದು ಬಂದೇ ಬರ್ತದೆ. ಒಬ್ಬ ಒಳ್ಳೆಯ ರೈತ ಒಂದು ತೋಟದ ಗಿಡದ ಬುಡವನ್ನು ನೋಡ್ತಾನೆ, ಫಲವನ್ನು ನೋಡಿದಿಲ್ಲ, ಫಲ ತನ್ನಷ್ಟಿಗೆ ಬರ್ತದೆ. ಅವನು ಎವ್ರಿ ಟೈಮ್ ಅದರ ಬುಡವನ್ನು ಟೇಕ್ ಕೇರ್ ಮಾಡ್ತಾನೆ. ಅವನು ಬುಡವನ್ನು ಟೇಕ್ ಕೇರ್ ಮಾಡಿದಾಗ ಹುಳ ಬರದ ಹಾಗೆ ಅಥವಾ ಯಾವುದೇ ಒಂದು ಆ ಬುಡವನ್ನು ಕಡಿಯದ ಹಾಗೆ, ಅದಕ್ಕೆ ನೀರು ಕಡಿಮೆ ಆಗದ ಹಾಗೆ, ಅದಕ್ಕೆ ಗೊಬ್ಬರ ಕಡಿಮೆ ಆಗದ ಹಾಗೆ, ಎಲ್ಲ ವಿಷಯದಲ್ಲಿ ಅವು ಗಿಡಗಳ ಬುಡವನ್ನು ಕೇರ್ ಮಾಡ್ತಾನೆ. ಇಡೀ ದಿನ ಫಲ ನೋಡುತ್ತಲೇ ಇರುವುದಿಲ್ಲ.
ಅದಕ್ಕೆ ಬೈಬಲ್ ಹೇಳುತ್ತದೆ, ಧರ್ಮಿಷ್ಠನು ಹಿಂತೆಗೆಯದೆ ಕೊಡುವನು, ಲೋಭಿಯು ದಿನವೆಲ್ಲ ಆಶಿಸ್ತಲೇ ಇರುವನು. ಅದಕ್ಕೆ ಹಿಂದಿನ ಕಾಲವು ಈ ಕಾಲಕ್ಕಿಂತ ಮೇಲಾದಕ್ಕೆ ಕಾರಣವೇನೆಂದು ವಿಚಾರಿಸುವುದು ಅದು ಜ್ಞಾನ ಅಲ್ಲ. This not a wisdom. Wisdom ಏನಂತ ಹೇಳಿದ್ರೆ, ದೇವರು ಇವತ್ತು ನಿನಗೆ ಏನು ಕೊಟ್ಟಿದ್ದಾನೆ, ಇವತ್ತು ನಿನ್ನ ಕೈಯಲ್ಲಿ ದೇವರು ಏನು ಕೊಟ್ಟಿದ್ದಾನೆ, whatever the job you are doing, ಏನು ನೀನು ಕೆಲಸ ಮಾಡ್ತಾ ಇದ್ದಿ, ಬಿಸ್ನೆಸ್ ಮಾಡ್ತಾ ಇದ್ದಿ, what is the contribution to your kingdom of God? ದೇವರ ರಾಜ್ಯಕ್ಕೆ ನಿನ್ನ ಕೊಡುವಿಕೆ ಏನು? ಯಾವಾಗಲೂ ನನಗೆ ಯಾರು ಕೊಡ್ತಾರಂತ ಆಶಿಸ್ತಲೇ ಇರ್ತೀಯ? ಯಾವಾಗಲೂ ಮರದಿಂದ ಫಲ ಯಾವಾಗ ಸಿಗ್ತಲ್ಲ ಅಂತ ಕಾಣ್ತಾ ಇದ್ದೀಯ? ಫಲ ತನ್ನಷ್ಟಿಗೆ ಬರುತ್ತದೆ. ನೀನು ಇವತ್ತು ಆಪರ್ಚುನಿಟಿ ಸಿಕ್ಕುವಾಗ ನೀನು ನಾಲ್ಕು ಸಂಗತಿಗಳು ಮಾಡು. ಒಳ್ಳೆಯದನ್ನು ಮಾಡು, ಅದು ಬೀಜವಾಗ್ತದೆ. ದಾನ ಧರ್ಮ ಮಾಡು, ಬೀಜವಾಗ್ತದೆ. ಏನು ದೇವರ ವಾಕ್ಯದಲ್ಲಿ ಕೊಡ್ಲಿಕ್ಕೆ ಹೇಳಲ್ಪಟ್ಟಿದೆ ಕೊಡು. ಬಡವರನ್ನು ಕರುಣಿಸು. ದಾನಿಯೇಲ್ ನೆಬೂಕದ್ನೆಚ್ಚರನಿಗೆ ಹೇಳ್ತಾನೆ, ಬಡವರನ್ನು ಕರುಣಿಸು, ನಿನ್ನ ಸುಖ ಸಮಾಧಾನದ ನೆಮ್ಮದಿಯ ಕಾಲ ಹೆಚ್ಚಾದೀತು, ನಿನ್ನ ಫ್ಯೂಚರ್ ಹೆಚ್ಚಾಗುತ್ತದೆ. ಪ್ರಿಯರೇ, the Kingdom of god ಎಂಬುವಂಥ, ದೇವರ ರಾಜ್ಯ ಎಂಬುವಂಥದ್ದು ಅದು ಪ್ರಿನ್ಸಿಪಲ್. ಒಬ್ಬ ಜ್ಞಾನಿಯಾದ ವ್ಯಕ್ತಿ ಆತನು ದೇವರ ರಾಜ್ಯದಲ್ಲಿ ಫಂಕ್ಷನ್ ಆಗುವುದನ್ನು ಹೇಗೆ ನೋಡುತ್ತಾನೆ, ದೇವರ ವಾಕ್ಯವನ್ನು ಹೇಗೆ ಕಾರ್ಯರೂಪಕ್ಕೆ ತರುವುದನ್ನು ನೋಡ್ತಾನೆ. ಒಬ್ಬ ಒಳ್ಳೆಯ ರೈತ ಆತನು ಬಿತ್ತುವುದನ್ನು ನೋಡ್ತಾನೆ. ಒಬ್ಬ ಒಳ್ಳೆಯ ರೈತ ಒಂದು ಗಿಡದ ಫಲವನ್ನು ನೋಡುವುದಕ್ಕಿಂತ ಹೆಚ್ಚಾಗಿ ಆತನು ಬುಡವನ್ನು ನೋಡ್ತಾನೆ. ಬುಡವನ್ನು ನೋಡಿದಾಗ ಫಲ ಅದು ಹಾರ್ವೆಸ್ಟ್ ಆಗಿ ಬಂದೇ ಬರುತ್ತದೆ. ಪ್ರಿಯರೇ, ಧರ್ಮಿಷ್ಠನು ದಿನವೆಲ್ಲ ಕೊಡುತ್ತಲೇ ಇರುತ್ತಾನೆ, ಲೋಭಿಯು ದಿನವೆಲ್ಲ ಆಶಿಸ್ತಲೇ ಇರ್ತಾನೆ. ಹಿಂತೆಗೆದು ಕೊಡ್ತಾನಂತೆ. ಆತನು ಬೇಸರಗೊಳ್ಳದೆ ಒಳ್ಳೆಯದನ್ನು ಮಾಡುತ್ತಾನೆ, ಆತನು ಬೇಸರಗೊಳ್ಳದೆ ಕೊಡುತ್ತಾನೆ. ಅದಕ್ಕೆ ಬೈಬಲ್ ಹೇಳ್ತದೆ, ಬೇಸರಗೊಳ್ಳದೆ ಒಳ್ಳೆಯದನ್ನು ಮಾಡ್ರಿ, ಮನಗುಂದದಿದ್ದರೆ ತಕ್ಕ ಕಾಲದಲ್ಲಿ ನೀವು ಫಲವನ್ನು ಕೊಯ್ಯುತ್ತೀರಿ. ಮನುಷ್ಯನು ಏನು ಬಿತ್ತುತ್ತಾನೋ ಅದನ್ನೇ ಅವನು ಕೊಯ್ತಾನೆ. ಒಬ್ಬನಿಗೆ ನೀನು ಕೇಡನ್ನು ಬಿತ್ತಿದ್ರೆ ನಾಳೆ ಕೇಡನ್ನು ನೀನು ಕೊಯ್ಬೇಕಾಗ್ತದೆ. ಅದಕ್ಕೆ ಬೈಬಲ್ ಹೇಳ್ತದೆ, ವಕ್ರ ಬುದ್ಧಿ ಉಳ್ಳವನ ಮಾರ್ಗದಲ್ಲಿ ಮುಳ್ಳುಗಳು ಮತ್ತು ಕಲ್ಲುಗಳು ಇದ್ದೇ ಇರುವ. ಅವನ ಫ್ಯೂಚರಲ್ಲಿ ಮುಳ್ಳು ಮತ್ತು ಕಲ್ಲುಗಳು ಎರಡು ಸಂಗತಿ. ಮುಳ್ಳು ಯಾವಾಗಲೂ ಅವನ ಜೀವಿತದಲ್ಲಿ ಚುಚ್ಚುತ್ತದೆ, ಅವನಿಗೆ ನೋವನ್ನು ಕೊಡ್ತದೆ. ಕಲ್ಲು ಅವನು ಎಡವಿ ಬೀಳುತ್ತಾನೆ, ಅನೇಕ ಕಡೆಯಲ್ಲಿ ಆತನು ಬೀಳ್ತಾನೆ. ಅದಕ್ಕೆ ಬೈಬಲ್ ಹೇಳ್ತದೆ, ವಕ್ರ ಬುದ್ಧಿ ಉಳ್ಳವನ ಮಾರ್ಗದಲ್ಲಿ ಮುಳ್ಳುಗಳು ಮತ್ತು ಕಲ್ಲುಗಳು ಇದ್ದೇ ಇರುವ. ಅದಕ್ಕೆ ಹಿಂದಿನ ಕಾಲವು ಈ ಕಾಲಕ್ಕಿಂತ ಮೇಲಾದ ಕಾರಣವೇನೆಂದು ವಿಚಾರಿಸುವುದು ಜ್ಞಾನವಲ್ಲ, ಅದು ಅಜ್ಞಾನ. ಏನು ತಿನ್ನುವುದು, ಏನು ಕುಡಿಯುವುದು, ಏನು ಹೊದ್ದುಕೊಳ್ಳುವುದು ಎಂಬುವುಗಳಿಗೆ ತವಕ ಪಡುವುದು ಅಜ್ಞಾನಿಗಳು. ಮೊದಲು ದೇವರ ರಾಜ್ಯಕ್ಕಾಗಿ ಆತನ ನೀತಿಗಾಗಿ. ನೀತಿ, ನೀತಿ ಅಂತ ಹೇಳಿದ್ರೆ doing good, giving, the righteousness, ಧರ್ಮಿ.
ಕೊಡುವುದು ಯಾವಾಗಲೂ ಇತರರ ಜೀವಿತದಲ್ಲಿ ನೀನು ಏನು ಇನ್ವೆಸ್ಟ್ ಮಾಡ್ತಾ ಇದ್ದಿ? ಸುವಾರ್ತೆಗೋಸ್ಕರ, ದೇವರ ವಾಕ್ಯ ಸ್ಪ್ರೆಡ್ ಆಗುವುದಕ್ಕೋಸ್ಕರ ಏನು ನಿನ್ನ ಕಂಟ್ರಿಬ್ಯೂಷನ್, ಏನು ನಿನ್ನ ಫೈತಲ್ಲಿ ಕೊಡ್ತಾ ಇದ್ದಿ? ಕ್ರಿಯೆಗಳಿಲ್ಲದ ನಂಬಿಕೆ ಅದು ಸತ್ತದಾಗಿದೆ ಅಂತ ಯಾಕೋಬನು ಹೇಳ್ತಾನೆ. ಒಬ್ಬ ಸಹೋದರನು ಆ ದಿನಕ್ಕೆ ಊಟಕ್ಕಿಲ್ಲ, ಬಟ್ಟೆ ಇಲ್ಲ, ಅವನು ನಿನ್ನ ಬಳಿಗೆ ಬರುವಾಗ ಕೇವಲ ನಿನ್ನ ನಂಬಿಕೆಯನ್ನು ಮಾತಾಡ್ತಾ ಇದ್ದಿ, ಒಳ್ಳೆಯ ಬೆಚ್ಚಗೆ ಹೊದ್ದುಕೋ ಮತ್ತೆ ಸರಿಯಾಗಿ ಊಟ ಮಾಡು ಅಂತ ಹೇಳ್ತಾ ಇದ್ದಿ. ಆ ಸಂದರ್ಭದಲ್ಲಿ ನೀನು ನಂಬುವುದಾದರೆ ಆತನಿಗೆ ಒಂದು ಒಳ್ಳೆಯ ಬಟ್ಟೆಯನ್ನು ಕೊಡ್ತಿ, ಆತನಿಗೆ ನೀನು ಊಟವನ್ನು ಕೊಡ್ತಿ. That means you are sowing something in his life. ಧರ್ಮಿಯು ದಿನ ಹಿಂತೆಗೆಯದೆ ಕೊಡುವನು, ಲೋಭಿಯು ದಿನವೆಲ್ಲ ಆಶಿಸ್ತಲೇ ಇರುವನು. ಸ್ಟಿಂಗಿ ಮ್ಯಾನ್ ಅಂದರೆ ಯಾವಾಗಲೂ ಸೆಲ್ಫಿಶ್ನೆಸ್. ಪ್ರಿಯರೇ, ಇದು ಜ್ಞಾನ ಅಲ್ಲ ಅಂತ ಬೈಬಲ್ ಹೇಳ್ತದೆ. ಸ್ವಾರ್ಥದಲ್ಲಿ ಜೀವಿಸುವಂಥದ್ದು ಜ್ಞಾನ ಅಲ್ಲ, ಪ್ರೀತಿಯಲ್ಲಿ ಜೀವಿಸುವಂಥದ್ದೇ ಜ್ಞಾನ, ಪರೋಪಕಾರ ಮಾಡುವಂಥದ್ದೇ ಜ್ಞಾನ, ಇತರರಿಗೆ ಹೆಲ್ಪ್ ಮಾಡುವಂಥದ್ದೇ ಜ್ಞಾನ. ಬಡವರಿಗೆ ಮೊರೆ ಇಡುವಾಗ ಕಿವಿ ಮುಚ್ಚಿಕೊಳ್ಳುವುದು ಜ್ಞಾನ ಅಲ್ಲ. ಬೈಬಲ್ ಬಡವರಿಗೆ ಕೊಡುವವನು ಯೆಹೋವನಿಗೆ ಸಾಲವನ್ನು ಕೊಡುತ್ತಾನೆ. ಆದರೆ ಯಾವಾಗಲೂ ನಿಮ್ಮ ಬಗ್ಗೆ ಆಲೋಚಿಸಬೇಡ್ರಿ, ನೀವು ಬಡವರಾಗಲಿಕ್ಕೆ ಆಲೋಚಿಸಬೇಡ್ರಿ. ಯೇಸುವನ್ ರಕ್ಷಕನು ಒಡೆಯನೆಂದು ನಾವು ಅಂಗೀಕಾರ ಮಾಡಿದಾಗ ನಾವು ದೇವರ ಮಕ್ಕಳಾಗಿದ್ದೇವೆ. ಇವತ್ತು ನಿಮ್ಮ ಸ್ಥಿತಿ ಬಡತನ ಇರಬಹುದು. ಬೈಬಲ್ ಹೇಳ್ತದೆ ಪ್ರಕಟಣೆ ಗ್ರಂಥದಲ್ಲಿ, ನಿನ್ನ ಬಡತನವನ್ನು ಸಂಕಟವನ್ನು ನಾನು ಬಲ್ಲೆನು, ಆದರೆ ನೀನು ಐಶ್ವರ್ಯವಂತನೇ. You are rich, ನೀನು ಐಶ್ವರ್ಯವಂತನು. ಬಟ್ ಯಾವ ರಾಜ್ಯದಲ್ಲಿ ನೀವು ಹುಟ್ಟಿದ್ದೀರಿ ಆ ರಾಜ್ಯದಲ್ಲಿ ಫಂಕ್ಷನ್ ಆಗಿರಿ. ಆ ರಾಜ್ಯದ ಪ್ರಿನ್ಸಿಪಲ್ ಏನಂತ ಹೇಳಿದರೆ ಪರೋಪಕಾರ, ದಾನ ಧರ್ಮ, ಒಳ್ಳೆಯದನ್ನು ಮಾಡುವಂಥದ್ದು, ಸತ್ಕ್ರಿಯೆಗಳಲ್ಲಿ ಐಶ್ವರ್ಯವಂತರಾಗಿ ಮುಂದಿನ ಕಾಲಕ್ಕೆ ಒಳ್ಳೆಯ ಸಂಗತಿಗಳನ್ನು ಕೂಡಿಸಿಟ್ಟುಕೊಳ್ಳುವಂಥದ್ದು. That is your future, that is a harvest. The harvest. That means ನೀನು ಬೈ ಫೇತ್ ಅಲ್ಲಿ ಏನೇ ಮಾಡೋದಾದರೆ ಇದು ನಂಬಿಕೆಯ ಕ್ರಿಯೆ ಮಾಡುತ್ತೆ, ಕೇವಲ ನಂಬಿಕೆ ಅಂತ ಹೇಳುವುದಿಲ್ಲ. If you believe, ನೀವು ನಂಬಿಕೆ ಎಲ್ಲಿದ್ದಿ, ನೀನು ಅದನ್ನು ಆಕ್ಟ್ ಮಾಡುತ್ತಿ, ನೀನು ಕೊಡುತ್ತಿ, ನೀನು ಹೆಲ್ಪ್ ಮಾಡುತ್ತಿ. ಇತರರ ಬಗ್ಗೆ ಸುಮ್ಮನೆ ರಾಂಗ್ ಬೀಜಗಳನ್ನು ಬಿತ್ತುವುದಿಲ್ಲ. ನೀನು ಚಾಡಿಯನ್ನು ಬಿತ್ತಿದರೆ ಅನೇಕರು ನಿನ್ನ ವಿಷಯದಲ್ಲಿ ಚಾಡಿಯೇ ಮಾತಾಡ್ತಾರೆ, ಅನೇಕರು ಮಾತಾಡುತ್ತಾರೆ. ನೀನು ಏನು ಇತರರಿಗೆ ಮಾಡುತ್ತಿ? ನೀನು ಅವರ ಜೀವಿತದಲ್ಲಿ ಸರಿಯಾದ ಬೀಜವನ್ನು ಬಿತ್ತುತ್ತಾ ಇದೆಯಾ, ತಪ್ಪಾದ ಬೀಜವನ್ನು ಬಿತ್ತುತ್ತೀಯಾ? ಸಮಾಧಾನ ಪಡಿಸುವವರು ಧನ್ಯರು, ಸಮಾಧಾನ ಎಂಬ ಬೀಜವನ್ನು ಬಿತ್ತಿ ನೀತಿ ಎಂಬ ಫಲವನ್ನು ಅವರು ಕೊಯ್ತಾರೆ.
ಏನು ಬಿತ್ತುತ್ತಾ ಇದ್ದೀಯ? ಇನ್ನೊಬ್ಬರಿಗೆ ಮೋಸ ಮಾಡ್ತಾ ಇದ್ದೀಯೋ? ನಿನಗೆ ಗೊತ್ತಿಲ್ಲದ ಹಾಗೆ ಒಂದು ದಿನ ನಿನಗೆ ಅನೇಕರು ಮೋಸಗಾರರು ಹೇಳ್ತಾರೆ. ನಿನಗೆ ಗೊತ್ತಿಲ್ಲದ ಹಾಗೆ ಮೋಸಗಾರರು ಹೇಳ್ತಾರೆ. Because you are functioning in another kingdom. You are not functioning the kingdom of God. You are functioning the kingdom of darkness. Praise God. Bible ಹೇಳ್ತದೆ, ಒಂದು ವೇಳೆ ನೀನು ದೇವರ ವಾಕ್ಯ ನ್ಯಾಯವಾದ ನಿರಾಕರಿಸಿದರೆ ಒಂದು ದಿನ ನಿನ್ನ ಬಲಾತ್ಕಾರವನ್ನು ನಿನ್ನನ್ನು ಎಳೆದುಕೊಂಡು ಹೋಗ್ತಾ ಅಂತ ಬೈಬಲ್ ಹೇಳ್ತದೆ. ಬೇಕಾದ್ರೆ ನಾವು ಓದುವ 21ನೇ ಜಾನೋಕ್ತಿಯಲ್ಲಿ 7ನೇ ವಚನ ಹೇಳ್ತದೆ, ದುಷ್ಟರು ನ್ಯಾಯವನ್ನು ನಿರಾಕರಿಸುವ ಕಾರಣ. ದುಷ್ಟ ಅಂತ ಹೇಳಿದ್ರೆ ದೇವರ ಈ ಸತ್ಯಾಂಶವನ್ನು, ದೇವರ ವಾಕ್ಯವನ್ನು ನಿರಾಕರಿಸುವವನು. ಇದೆಲ್ಲ ಮಾಡಿದರೆ ವಾಕ್ಯ ವಾಕ್ಯ ಅಂತ ನಮಗೆ ಏನು ಲೋಕದಲ್ಲಿ ಜೀವಿಸ್ಲಿಕ್ಕೆ ಆಗ್ತದ? ನಾವು ಇವತ್ತು ನೋಡ್ಬೇಕು, ಇವತ್ತು ನಾವು ಬದುಕಬೇಕಾದ್ರೆ ಯಾರಿಗಾದ್ರೂ ಕೊಳ್ಳೆ ಹೊಡೆಯಬೇಕು, ಯಾರಿಗಾದ್ರೂ ಮೋಸ ಮಾಡಬೇಕು, ನಾಲ್ಕು ಸುಳ್ಳು ಹೇಳಬೇಕು. <laughs> ದುಷ್ಟ ಅಂತ ಹೇಳಿದ್ರೆ ದೇವರನ್ನು ಅಲಕ್ಷ್ಯ ಮಾಡುವವ. ದುಷ್ಟರು ನ್ಯಾಯವನ್ನು ನಿರಾಕರಿಸುವ ಕಾರಣ ಅವರ ಬಲಾತ್ಕಾರವೇ ಅವರನ್ನು ಎಳೆದುಕೊಂಡು ಹೋಗುವುದು. ಜಾನೋಕ್ತಿ 21ನೇ ಅಧ್ಯಾಯ 7ನೇ ವಚನದ, ದುಷ್ಟರು ನ್ಯಾಯವನ್ನು ನಿರಾಕರಿಸುವ ಕಾರಣ, ವಾಕ್ಯವನ್ನು ನಿರಾಕರಿಸುವ ಕಾರಣ, ಈ ಸತ್ಯಾಂಶವನ್ನು ನಿರಾಕರಿಸುವ ಕಾರಣ, ಒನ್ ಡೇ will come, ನೀನು ಮಾಡಿದ ಬಲಾತ್ಕಾರ ನಿನ್ನನ್ನು ಎಳೆದುಕೊಂಡು ಹೋಗ್ತದೆ. ನೀನು ಯಾವುದೇ ಒಂದು ಆಫೀಸಲ್ಲಿ ಕೆಲಸಕ್ಕಿರಬಹುದು, ಗೌರ್ಮೆಂಟ್ ಆಫೀಸಲ್ಲಿ ಕೆಲಸಕ್ಕಿರಬಹುದು, ಹೇಗೆ ಇತರರಿಗೆ ನೀನು ಸೇವೆ ಮಾಡ್ತಾ ಇದ್ದಿ? ಲಂಚ ತೆಗೆದುಕೊಂಡು ಬಡವನ ನ್ಯಾಯವನ್ನು ನಿರಾಕರಿಸ್ತೀಯೋ? ರಾಂಗ್ ಸೀಡ್ ಬಿತ್ತುತ್ತಾ ಇದ್ದಿ. ಪ್ರೇರಣೆ ನಾನು ನಿಮ್ಗೆ ಎನ್ಕರೇಜ್ ಮಾಡುತ್ತೇನೆ. ಇವತ್ತು ನಾವು ಧ್ಯಾನಕ್ಕೆ ತೆಗೆದುಕೊಂಡಂಥ ವಾಕ್ಯ, ಧರ್ಮಿಯು ಹಿಂತೆಗೆಯದೆ ಕೊಡುವನು. ಧರ್ಮಿಯು ಹಿಂತೆಗೆಯದೆ ಕೊಡುವನು. ಬೈಬಲ್ ಹೇಳ್ತದೆ, ಧರ್ಮಿಯು ಹಿಂತೆಗೆಯದೆ ಆತನು ಕೊಡುತ್ತಾನಂತೆ. 21ನೇ ಅಧ್ಯಾಯ 25ನೇ ವಚನ ಜಾನೋಕ್ತಿಯಲ್ಲಿ, ಧರ್ಮಿಯು ಹಿಂತೆಗೆಯದೆ ಕೊಡುವನು, ಲೋಭಿಯು ದಿನವೆಲ್ಲ ಆಶಿಸ್ತಲೇ ಇರು. ಪ್ರೇರೆ, ನಾನು ನಿಮಗೆ ಎನ್ಕರೇಜ್ ಮಾಡ್ತಾ ಇದ್ದೇನೆ, change your decision. Stingy spirit ನಿಮ್ಮನ್ನು ಹಿಡಿಯದಿರಲಿ. ಲೋಭಿ. Let's pray. Thank you, Lord. Thank you, Father. Lord, we rejoice in your presence. ತಂದೆ, ಯೇಸುವಿನ ನಾಮದಲ್ಲಿ ನಾವು ನಿನ್ನ ಸನ್ನಿಧಿಯಲ್ಲಿದ್ದೇವೆ. ಯೇಸುವೆ, ನೀನು ಸುರಿಸಿದ ರಕ್ತದ ಮೂಲಕ ನಮ್ಮ ಅಪರಾಧಗಳು ಪರಿಹಾರವಾಗಿ ನಾವು ಕ್ರಿಸ್ತನಲ್ಲಿ ನೀತಿವಂತರಾಗಿದ್ದೇವೆ. ಧರ್ಮಿಯು ಹಿಂತೆಗೆಯದೆ ಕೊಡುವನು ಅಂತ ವಾಕ್ಯ ಹೇಳ್ತದೆ. ಲೋಭಿಯು ದಿನವೆಲ್ಲ ಆಶಿಸ್ತಲೇ ಇರುವನು.
Thank you Lord. ಇವತ್ತಿನ ವಾಕ್ಯಗಳ ಮೂಲಕ ನೀನು ಮಾತಾಡಿದ್ದಿ. ನಾವು ಯಾವಾಗಲೂ ಪರೋಪಕಾರ ಮಾಡುವವರು, ಸತ್ಕ್ರಿಯೆಗಳಲ್ಲಿ ಐಶ್ವರ್ಯವಂತರು, ದಾನ ಧರ್ಮಗಳನ್ನು ಮಾಡುವವರು, ಒಳ್ಳೆಯದನ್ನು ಮಾಡುವವರಾಗಿ ಮುಂದಿನ ಕಾಲಕ್ಕೆ ಅಸ್ಥಿವಾರವಾಗುವಂಥವುಗಳನ್ನು ನಾವು ಕೂಡಿಸಿಟ್ಟುಕೊಳ್ಳುವವರಾಗಿದ್ದೇವೆ. Lord, we are function in the kingdom, we are function in the righteousness, function in authority and prosperity of God. In Jesus name. Amen, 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 amen. Praise God. Okay, ಜಯದ ವಾಕ್ಯ ಈ ಕಾರ್ಯಕ್ರಮವನ್ನು ಪ್ರತಿದಿನ ಬೆಳಿಗ್ಗೆ ಬಿಗ್ ಜೆ ಟಿವಿಯಲ್ಲಿ ವೀಕ್ಷಿಸಿರಿ. ಓಕೆ, ಯಾರು ನೀವು ಇವತ್ತು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದೀರಿ, ನಿಮಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇವೆ. Blessed happy birthday and blessed happy wedding anniversary. ತಂದೆ, ಯಾರು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದರು, ಇವರಿಗೋಸ್ಕರ ನಾವು ಪ್ರಾರ್ಥಿಸ್ತೇವೆ. ಇವರು ಫ್ರೂಟ್ಫುಲ್ ಆಗಲಿ, ಬ್ಲೆಸ್ ಆಗಲಿ, ಕೆಡುಕನ ಕೈಯಿಂದ ಇವರನ್ನು ತಪ್ಪಿಸಿ ಕಾಪಾಡಬೇಕಾಗಿ ನಾವು ಪ್ರಾರ್ಥಿಸ್ತಾ ಇದ್ದೇವೆ. ಇವರು ನೀರಿನ ಕಾಲುವೆಗಳ ಬಳಿಯಲ್ಲಿ ಬೆಳೆದ ಮರವಾಗಿದ್ದು ತಕ್ಕ ಕಾಲದಲ್ಲಿ ಫಲ ಕೊಡಲಿ, ದಾಂಪತ್ಯ ಜೀವಿತದಲ್ಲಿ ಇವರು ಫಲಭರಿತರಾಗಲಿ ಯೇಸು ನಾಮದಲ್ಲಿ ತಂದೆ. Amen, amen, amen. ಜಯದ ವಾಕ್ಯ ಈ ಕಾರ್ಯಕ್ರಮವನ್ನು ಪ್ರತಿದಿನ ಬೆಳಿಗ್ಗೆ ಬಿಗ್ ಜೆ ಟಿವಿಯಲ್ಲಿ 7 ಗಂಟೆಯಿಂದ 7:30ಕ್ಕೆ ವೀಕ್ಷಿಸಿರಿ. 7:30ರಿಂದ 8 ಗಂಟೆ ಇದೇ ಕಾರ್ಯಕ್ರಮವನ್ನು ರಿಪೀಟ್ ಆಗಿ ನಮ್ಮ ಯೂಟ್ಯೂಬ್ ಚಾನಲ್ ನೀವು ವೀಕ್ಷಿಸಬಹುದು. ನಮ್ಮ YouTube channel Pastor Roshan Lobo, Word of Victory Church Udupi. Okay, Pastor Roshan Lobo ಅಂತ ಹಾಕಿದರೆ ಬರ್ತದೆ, ಇಲ್ಲಾಂದರೆ ವರ್ಡ್ ಆಫ್ ವಿಕ್ಟ್ರಿ ಹಾಕಿದರೆ ನಿಮಗೆ ಸಿಗ್ತದೆ. ಯೂಟ್ಯೂಬಿಗೆ ಹೋದರೆ ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ನೆಕ್ಸ್ಟ್ ನಿಮಗೆ ನೋಟಿಫಿಕೇಶನ್ ಬರ್ತದೆ. ಮತ್ತು ಇತರರಿಗೆ ದೇವರ ವಾಕ್ಯವನ್ನು ಶೇರ್ ಮಾಡಿರಿ. ಓಕೆ, ಶೇರ್ ಮಾಡಿ. ಓಕೆ, ಪ್ರತಿದಿನ ಸಂಜೆ ಫೇಸ್ಬುಕ್ ಮತ್ತು ಯೂಟ್ಯೂಬಲ್ಲಿ ನಾವು ಲೈವ್ ಆಗಿ ಮಾತಾಡ್ತಾ ಇದ್ದೇನೆ. ಬನ್ನಿ ನನ್ನೊಟ್ಟಿಗೆ ಜಾಯಿನ್ ಆಗಿರಿ. ಅದೇ ರೀತಿ ವೆಬ್ಸೈಟ್ ಇದೆ wordofvictory.in ಅಂತ. ಸ್ಪೀಕ್ ಲೈಫ್ ಅಂತ ಕ್ಲಿಕ್ ಮಾಡಿದರೆ ನಿಮಗೆ 4 ಭಾಷೆಯಲ್ಲಿ ಅರಿಕೆ ಸಿಗ್ತದೆ, Kannada, English, Hindi, Konkani. Okay, continue ಆಗಿ ಜಯದ ವಾಕ್ಯವನ್ನು ವೀಕ್ಷಿಸಿರಿ. You are bless. Amen.